ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ಆ್ಯಕ್ಚುಲಿ ಈ ವ್ಲಾಗ್ ಲಾಸ್ಟ್ ವೀಕೇ ಬರಬೇಕಾಗಿತ್ತು, ಆದರೆ ಸೀಮಂತದ ಸ್ಯಾರಿ ಶಾಪಿಂಗ್ ವ್ಲಾಗ್ ನೀವು ತುಂಬ ಜನ ರಿಕ್ವೆಸ್ಟ್ ಮಾಡಿದ್ವಿ, ಅದೇ ಮೊದಲ ವೀಡಿಯೋ ಆಗಿ ಬೇಕು ಅಂತ ಹೇಳಿ. ಹಾಗಾಗಿ ಅದನ್ನು ಮೊದಲು ಎಡಿಟ್ ಮಾಡಿ ಹಾಕಿ ಈಗ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಮನ್ವಯ ಹುಟ್ಟಿದಬ್ಬದ ದಿನ ಬೆಳಗ್ಗೆ ವೀಡಿಯೋ ಇದು. ಅವಳನ್ನ ಬೆಳಗ್ಗೆ ಎಲ್ಲ ಎಬ್ಬಿಸಿ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಒಂದು ಸ್ವಲ್ಪ ನಿಂತ್ಕೊ ಪುಟಾಣಿ, ಫೋಟೋ ತೆಗಿತೀವಿ ಅಂತ ಹೇಳಿದ್ವಿ. ಅವಳಂತೂ ಒಂದು ನಿಮಿಷ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಕುಣೀತಾ ಇದ್ದಾಳೆ. ಆ್ಯಂಡ್ ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ ಅವಳಿಗೆ, ಸ್ಕೂಲಲ್ಲಿ ಮೊದಲನೇ ಸಲ ಇದು ಬರ್ಡೇ ಆಚರಿಸ್ಕೊಳ್ತಿರೋದು, ಮತ್ತು ಆ ಡ್ರೆಸ್ಸು ಅವಳಿಗೆ ಉಂಗುರ ಬೇರೆ ಹಾಕ್ಬಿಟ್ಟಿದ್ದೀವಿ, ಅದೊಂದು ಖುಷಿ ಇದೆ, ಫುಲ್ ಕುಣೀತಾ ಇದ್ದಾಳೆ. ಸ್ಕೂಲ್ ಕರ್ಕೊಂಡು ಹೋಗೋಕೆ ಮುಂಚೆ ದೇವಸ್ಥಾನ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸ್ಕೂಲ್ ಡ್ರಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Because ನಾವು ಹಿಂದಿನ ದಿನವೇ ಹೇಳಿದ್ವಿ ಮ್ಯಾಮ್ ಹತ್ರ ಒಂದು ಅರ್ಧ ಗಂಟೆ ಲೇಟಾಗಿ ಕರ್ಕೊಂಡು ಬರ್ತೀವಿ, ದೇವಸ್ಥಾನ ಕರ್ಕೊಂಡು ಹೋಗಿ ಅಂತ. ಅವ್ರು ಓಕೆ ಹೇಳಿದರು. ಸೊ ಅದಕ್ಕೆ ಈಗ ಮೊದಲಿಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ನಾವು. ಸಮನ್ವಿ ಹುಟ್ಟಿದ್ಲು ಅಂತ ಎಷ್ಟು ಖುಷಿ ಇದೆಯೋ ಅದಕ್ಕಿಂತ ಹೆಚ್ಚು ಖುಷಿ ಏನು ಗೊತ್ತಾ, ಅದು ಬರೀ ಸಮನ್ವಿ ಬರ್ಡೇ ಅಷ್ಟೇ ಅಲ್ಲ, ಅದು ನನಗೆ ಮತ್ತು ಜಾನುಗೆ ಅಪ್ಪ ಅಮ್ಮ ಆಗಿ ನಾವು ಒಂದು ಹೊಸ ಹುಟ್ಟು ನಮ್ಮಿಬ್ರಿಗೂ ಕೂಡ. ಸೊ ಮಗಳು ಹುಟ್ಟಿದ್ಲು ಅಥವಾ ಮಗ ಹುಟ್ಟದ ಅಂದರೆ ಪ್ರತಿಯೊಂದು ತಂದೆ ತಾಯಿನೂ ಹುಟ್ಟುತ್ತಾರೆ. ಪ್ರತಿ ಸಲ ಮಗುವಿನ ಹುಟ್ಟಿದಬ್ಬ ದಿನ ನನಗೆ ಅದೇ ನೆನಪಾಗೋದು, ಅದು ಬರೀ ಅವಳ ಹುಟ್ಟಿದಬ್ಬ ಅಷ್ಟೇ ಅಲ್ಲ, ನನ್ನ ನಿನ್ನ ಹುಟ್ಟಿದಬ್ಬ ಕೂಡ ಹೌದು ಅಂತ ನಾನು ಜಾನು ಹತ್ರ ಪ್ರತಿ ಸಲ ಹೇಳ್ತಾನೆ ಇರ್ತೀನಿ. ಆ ಮೊದಲನೇ ಸಲ ತಂದೆ ತಾಯಿ ಆಗೋ ಸುಖ ಇದೆ ಅಲ್ವಾ, ಆ ಮಗು ಹುಟ್ಟಿತು, ನೀನು ಅಮ್ಮ ಅದೇ ಅಥವಾ ನೀನು ಅಪ್ಪ ಅದೇ ಅಂತ ಹೇಳಿದಾಗ ಅದು ಮನಸ್ಸಲ್ಲಿ ಆಗೋ ಒಂದು ಭಾವನೆ, ಆ ರೋಮಾಂಚನ ಆಗೋ ಆ ಕ್ಷಣಗಳು ಮತ್ತು ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೊದಲ ಮಗು, ಎಸ್ಪೆಷಲಿ ಎರಡನೇ ಮಗುಗಿಂತ ಮೊದಲನೇ ಮಗು ಹುಟ್ಟಿದ ಹಬ್ಬದ ದಿನ ನಾವು ತಂದೆ ತಾಯಿಯಾಗಿ ಕೂಡ ಹುಟ್ಟುತ್ತೀವಿ. ಸೊ ಆ ಮಗುವಿನ ಹುಟ್ಟಿದಬ್ಬ ಅಲ್ಲದೇ ನಮ್ಮ ಹುಟ್ಟಿದಬ್ಬ ಸಹ ಕೂಡ ಹೌದು. ಅದು ನಮ್ಮ ಹುಟ್ಟಿದಬ್ಬ ಅಂದರೆ ಅಪ್ಪ ಅಮ್ಮ ಆಗಿ ನಾವು ಸ್ಥಾನ ತಗೊಳ್ಳೋ ಅಂತ ಒಂದು ದಿನ. ಕರೆಕ್ಟ್ ಅಲ್ವಾ? ನಿಮಗೂ ಎಲ್ಲ ಹಾಗೆ ಅನ್ಸುತ್ತಾ ಗೊತ್ತಿಲ್ಲ. ನಾನಂತೂ ಸ್ವಲ್ಪ ಭಾವಜೀವಿ, ಹಾಗಾಗಿ ಆಗಾಗ ಆ ಥರ ಅನ್ನಿಸ್ತಾ ಇರತ್ತೆ ನನಗೆ.
ಸರಿ, ಈಗ ದೇವಸ್ಥಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಕೊಟ್ಟಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಸಮನ್ವಿನ ಸ್ಕೂಲಲ್ಲಿ ಡ್ರಾಪ್ ಮಾಡಿಬಿಟ್ವಿ. ಡ್ರಾಪ್ ಮಾಡಿ ಇಲ್ಲಿ ಕೇಕ್ ಆರ್ಡರ್ ಕೊಟ್ಟಿದ್ವಿ. ಕೇಕ್ ತೊಗೊಂಡು ಹೋಗಿ ಆಮೇಲೆ ಸ್ಕೂಲಿಗೆ ಕೊಡೋಣ ಅಂತ ಹೇಳಿ ಕೇಕ್ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದೀವಿ. ಮತ್ತು ಕೇಕು ಎಲ್ಲ ತೊಗೊಂಡು ಅವಳನ್ನ ಡ್ರಾಪ್ ಮಾಡೋದಂದರೆ ಸ್ಕೂಲ್ಗೆ ಹೋಗೋದೇ ವೇಸ್ಟ್, ಲೇಟಾಗಿ ಬಿಡತ್ತೆ ಅಂತ ಹೇಳಿ ಅವಳನ್ನ ಡ್ರಾಪ್ ಮಾಡಿ ಸ್ವಲ್ಪ ಹೊತ್ತು ಸ್ಕೂಲಲ್ಲಿ ಆಟ ಆಡ್ತಾ ಇರಲಿ, ಆ ಸ್ಕೂಲ್ ಮೋಡಿಗೆ ಬರಲಿ ಅವಳು, ಆಮೇಲೆ ಅವಳಿಗೆ ಗೊತ್ತಿಲ್ದಿರೋ ಹೋಗಿ ಅವ್ರ ಮ್ಯಾಮ್ ಹತ್ರ ಕೇಕ್ ಕೊಟ್ಬಿಟ್ರೆ ಸರಿ ಇರುತ್ತೆ ಅಂತ ಹೇಳಿ ಬಂದ್ವಿ. ಸೊ ಅವಳಿಗೆ ಲೇಯರ್ ಕೇಕ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಪಿಂಕ್ ಕಲರ್ ಲೇಯರ್ ಕೇಕ್ ಮಾಡಿಸಿದ್ವಿ. ಕೇಕ್ ಎಲ್ಲ ರೆಡಿ ಆಗಿತ್ತು. ಸೊ ಫೈನಲ್ ಆಗಿ ಪ್ಯಾಕಿಂಗ್ ಮಾಡ್ತಿದ್ದಾರೆ. ಇವಾಗ ಹುಷಾರಾಗಿ ಇದನ್ನು ತೊಗೊಂಡೋಗಿ ಸ್ಕೂಲಲ್ಲಿ ಕೊಡೋವರೆಗೂ ಒಂದು ಸ್ವಲ್ಪ ಭಯ. ಸಮ್ಟೈಮ್ಸ್ ಒಂಚೂರು ಏನಾದರೂ ಆ ಕಡೆ ಈ ಕಡೆ ಆಗಿಬಿಟ್ಟು ಕೇಕ್ ಏನಾದರೂ ಹಾಳಾಗ್ಬಿಡುತ್ತೇನೋ ಅಂತ ಭಯ ಇರುತ್ತೆ. ನಂಗೆ ಯೂಶ್ವಲಿ ಈ ಥರ ದೊಡ್ಡ ದೊಡ್ಡ ಕೇಕ್ ತೊಗೊಂಡಾಗ ನನಗೆ ಜಾನು ಇಬ್ರಿಗೂ ಅಷ್ಟೇ, ಈ ಥರ ದೊಡ್ಡ ದೊಡ್ಡ ಕೇಕ್ ತೊಗೊಂಡಾಗ ಒಂದು ಸ್ವಲ್ಪ ಭಯ, ಅಯ್ಯೋ ಹುಷಾರಾಗಿ ತೊಗೊಂಡು ಹೋಗಬೇಕು ಅಂತ. ಅದಕ್ಕೆ ನಾನು ತೊಡೆ ಮೇಲೆ ಇಟ್ಕೊಂಡು ಕೂತಿದ್ದೆ ಸ್ಕೂಲ್ಗೆ ಹೋಗೋವರೆಗೂ. ನಿಧಾನಕ್ಕೆ ಹೋಗಿ ತೊಗೊಂಡು ಹೋಗಿ ಜಾನು ಕೊಟ್ಬಿಟ್ಟು ಅದಾದಮೇಲೆ ಮನೆಗೆ ವಾಪಸ್ ಬಂದ್ವಿ. ಸ್ಕೂಲಲ್ಲಿ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಾಗಿದೆ. ನಾನು ಪೂರ್ತಿ ವಿಡಿಯೋ ಕ್ಲಿಪ್ ಹಾಕ್ತಾ ಇಲ್ಲ ಇಲ್ಲಿ, because ಬೇರೆ ಮಕ್ಕಳು ಟೀಚರ್ಸ್ ಎಲ್ಲ ಇರ್ತಾರೆ, ಹಾಗಾಗಿ ಜಾಸ್ತಿ ಹಾಕೋದು ಬೇಡ ಅಂತ ಹೇಳಿ ಜಸ್ಟ್ ಚಿಕ್ಕ ತುಣುಕು ವಿಡಿಯೋದು ಹಾಕಿದ್ದೀನಿ ಅಷ್ಟೇ. ಸ್ಕೂಲಲ್ಲೆಲ್ಲ ಸೆಲೆಬ್ರೇಷನ್ ಮುಗಿಸ್ಕೊಂಡು ಖುಷಿಯಾಗಿ ಮನೆಗೆ ಬಂದಿದ್ದಾಳೆ ಸಮನ್ವಿ. ಅವಳಿಗೆ ಸ್ಕೂಲಲ್ಲಿ ಗಿಫ್ಟ್ ಕೊಟ್ಟಿದ್ದಾರೆ ಸ್ಕೂಲ್ ಕಡೆಯಿಂದ. ಸೊ ಶೀಸ್ ಹ್ಯಾಪಿ. ಇವಾಗ ಮನೆಗೆ ಬಂದ ತಕ್ಷಣ ಒಳಗೂ ಬಂದಿಲ್ಲ, ಬ್ಯಾಗು ಎಲ್ಲ ಅಲ್ಲೇ ಇಟ್ಬಿಟ್ಟು ಗಿಫ್ಟ್ ಏನು ಬಂದಿದೆ ಅಂತ ತೆಗೆದು ನೋಡ್ಬಿಡ್ಬೇಕು ಅವಳು. ಸೊ ಕುತ್ಕೊಂಡು ತೆಗಿತಾ ಇಲ್ಲ, ಅವಳಿಗೆ ತೆಗಿಯೋಕ್ಕಾಗಿಲ್ಲ, ಕುತ್ಕೊಂಡು ಅವ್ರ ಅಪ್ಪನ ಜೊತೆ ತೆಗೆಸ್ಕೊಳ್ತಾ ಇದ್ದಾಳೆ ಏನು ಬಂದಿದೆ ಗಿಫ್ಟ್ ಅಂತ ಹೇಳಿ. ಇದರಲ್ಲಂತೂ ನನ್ನ ಮಗಳು ನನ್ನ ಥರಾನೇ ಡಿಟ್ಟು, ಫಸ್ಟು ಏನು ಗಿಫ್ಟ್ ಬಂದಿದೆ ಅಂತ ನೋಡ್ಬಿಡ್ಬೇಕು, ಅಲ್ಲಿವರೆಗೂ ಸಮಾಧಾನ ಇಲ್ಲ. ನನಗೂ ಹಾಗೇನೆ ಗಿಫ್ಟ್ಸ್ ಎಲ್ಲ ಬಂದುಬಿಟ್ರೆ ಅಯ್ಯೋ ಯಾವಾಗ ನೋಡ್ತೀನಿ ಗಿಫ್ಟ್ ಅಂತ ಕಾಯ್ತಾ ಇರ್ತೀನಿ ನಾನು. ಮೊದಲಿಂದನೂ ಹಾಗೆ, ಈಗಲೂ ಹಾಗೇನೆ. ಸೊ ದೊಡ್ಡವರಾಗಿದ್ದೀವಿ ಅಂದ ತಕ್ಷಣ ಆ ಎಕ್ಸೈಟ್ಮೆಂಟ್ ಏನು ಒಂಚೂರು ಕಮ್ಮಿ ಆಗಿಲ್ಲ. ಇದೇನೆ ಸಮನ್ವಿ ಸ್ಕೂಲಲ್ಲಿ ಅವಳಿಗೆ ಕೊಟ್ಟಿರೋ ಗಿಫ್ಟ್ಸ್. ಸೊ ಅದರಲ್ಲಿ ಆಟ ಆಡ್ತಾಯಿದ್ಲು. ಸರಿ, ಅದಾದಮೇಲೆ ಡೆಕೋರೇಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ತುಂಬಾ ಸಿಂಪಲ್, ಅವಳು ಬಲೂನ್ಸ್ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಬಲೂನ್ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಹಂಗೆ ಊಟ ಮಾಡಿಸ್ಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ಮಾಡ್ತಾಯಿದ್ದೀವಿ. ಇವತ್ತು ಅವಳಿಗೆ ಇಷ್ಟವಾದ ಎಲ್ಲ ಮಾಡೋಣ ಅಂತಲೇ ಅಂದ್ಕೊಂಡಿದ್ದು. ಬೆಳಗ್ಗೆ ಅವಳಿಗೆ ಪೂರಿ ಮತ್ತು ಪನ್ನೀರ್ ಕರಿ ಇಲ್ಲ ಸಾಗು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಸ್ಕೂಲ್ಗೆ ಅವಳಿಗೆ ಪುಟ್ಟು ಪುಟ್ಟು ಪೂರಿ ಮತ್ತು ಪನ್ನೀರ್ ಕರಿ ಮಾಡಿಕೊಟ್ಟಿದ್ದೆ. ಮಧ್ಯಾಹ್ನಕ್ಕೆ ಸಿಂಪಲಾಗಿ ಅನ್ನ ಸಾರು ತಿನ್ನಿಸ್ತಾ ಇದ್ದೀನಿ. ನಾನು ಮಾಡಿದ್ದಲ್ಲ, ನಮ್ಮಮ್ಮ ಮನೆಯಲ್ಲೇ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ಟಿದ್ರು. ಮತ್ತು ನಾನು 3 ಹೊತ್ತು ಮಾಡೋಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಅವರೇ ಮನೆಯಿಂದನೇ ಮಾಡ್ಕೊಂಡು ತಂದಿದ್ದರು. ಸಂಜೆಗೆ ನಮ್ಮ ಅತ್ತೆ ಮಾವ, ಜಾನು ಅವ್ರ ಅಣ್ಣ ಎಲ್ಲ ಬರ್ತಾರೆ. ಸೊ ಜೊತೆಗೆ ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಹಾಗಾಗಿ ಸಂಜೆಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಬಿರಿಯಾನಿ ಥರ ಮಾಡಿಬಿಟ್ಟು ಪಕೋಡಾನೋ ಆ ಥರ ಏನಾದರೂ ಸಿಂಪಲಾಗಿ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದಕ್ಕೆ ಮುಂಚೆ ಡೆಕೋರೇಷನ್ಸ್ ಎಲ್ಲ ಸ್ವಲ್ಪ ಮುಗಿಸ್ಬಿಡೋಣ. ಅವಳಂತೂ ನಾವು ಅಂದ್ಕೊಂಡಿದ್ವಿ ಸಮನ್ವಿ ಮಲ್ಕೊಂಡಿದ್ದಾಗ ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸ್ಕೊಂಬಿಡೋಣ, ಅಂತ ಹೇಳಿ. ಆದರೆ ಅವಳು ನನ್ನ ಇದ್ದಾಗೆ ಡೆಕೋರೇಷನ್ ಮಾಡಬೇಕು, ನಾನು ಮಲ್ಕೊಳ್ಳೋಲ್ಲ ಅಂತೆಲ್ಲ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಹಾಗಾಗಿ ಅವಳು ಎದ್ದಿದ್ದ ಹಾಗೇ ಊಟ ಮಾಡ್ಬೇಕಾದ್ರೆ ಬಲೂನ್ಸ್ ಎಲ್ಲ ಊದಿ ಡೆಕೋರೇಟ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಜಾಸ್ತಿ ಅದೇ ಆವಾಗಲೇ ಹೇಳಿದ್ನಲ್ಲ, ಸಿಂಪಲಾಗಿ ಹ್ಯಾಪಿ ಬರ್ಡೇ ಬ್ಯಾನರ್ ಹಾಕ್ಬಿಟ್ಟು ಬಲೂನ್ಸ್ ಮಾತ್ರ, ಅದು ಬಲೂನ್ ಬ್ಲೋವರ್ ಇತ್ತು, ಅವಳು ಫಸ್ಟ್ ಇಯರ್ ಬರ್ಡೇಗೆ ತೊಗೊಂಡಿದ್ದು, ಅದು ಪ್ರತಿ ವರ್ಷ ಉಪಯೋಗ ಆಗ್ತದೆ. ಸೊ ಡೆಕೋರೇಷನ್ಸ್ಗೆ ಅಂತ ಹೇಳಿ ಬಲೂನ್ಸ್ ಎಲ್ಲ ಬ್ಲೋ ಮಾಡಿ ಸೈಡಲ್ಲಿ ಇಟ್ಟಿದ್ವಿ. ಸೊ ಈಗ ನಮ್ಮ ಅಪ್ಪಾಜಿ ಸಾಯಂಕಾಲ ಅಡುಗೆಗೆ ಅಂತ ಹೇಳಿ ತರಕಾರಿಗಳನ್ನೆಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಹೆಚ್ಚಿಕೊಟ್ಬಿಟ್ರೆ ಅಡುಗೆ ಮಾಡೋದು ತುಂಬಾ ಈಸಿ ಆಗೋಗುತ್ತೆ. ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನ ಶೇರ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಜಾನು ಡೆಕೋರೇಷನ್ ಕೆಲಸ. ಆ್ಯಕ್ಚುಲಿ ನಾನು ಆರಾಮಾಗಿದ್ದಿದ್ರೆ, ಅಂದರೆ ಪ್ರೆಗ್ನೆನ್ಸಿ ಇಲ್ಲ ಅಂತಿದ್ದರೆ ಇನ್ನೂ ಜಾಸ್ತಿ ಡೆಕೋರೇಟ್ ಎಲ್ಲ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಈ ಥರ ಡೆಕೋರೇಷನ್ಸ್ ಮಾಡೋದಕ್ಕೆ. ಬರ್ಡೇಗಾಗಿರ್ಬೋದು, ಹಬ್ಬಕ್ಕಾಗಿರ್ಬೋದು, ನಂಗೆ ತುಂಬ ಇಷ್ಟ. ಪ್ರತಿ ವರ್ಷ ಒಂದು ಹೊಸ ಥರ ಡೆಕೋರೇಷನ್ ಟ್ರೈ ಮಾಡಬೇಕು ಅಂತ ಆಸೆ. ಬಟ್ ಈ ವರ್ಷ ಸಿಂಪಲಾಗಿ ಮಾಡೋಣ. ಅದು ಅಲ್ಲದೆ ನೆಕ್ಸ್ಟು ಸೀಮಂತ ಫಂಕ್ಷನ್ ಎಲ್ಲನೂ ಇದೆ. ಸೊ ತುಂಬ ಎಲ್ಲ ಸ್ಟ್ರೈನ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಆರಾಮಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲಾಗಿ ಮಾಡ್ತಾಯಿದ್ದೀವಿ ಈ ವರ್ಷದ ಬರ್ಡೇ. ಮತ್ತು ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ ಒಂದು 4 ಗಂಟೆ ಹಾಗೇ ಅಡುಗೆ ಮಾಡಿಟ್ಬಿಡೋಣ, ಆಮೇಲೆ ಫ್ರೀ ಆಗಿರ್ಬೋದು. ಎಲ್ಲರೂ ಬಂದಾಗ ಆಗ ಅಡುಗೆ ಮಾಡೋಕ್ಕೆ ಸರಿ ಇರಲ್ಲ, ಮತ್ತು ಕೇಕ್ ಕಟ್ ಟೈಮಲ್ಲಿ ಅಡುಗೆ ಮಾಡ್ತಾಯಿದ್ರೆ ಮತ್ತು ಸುಸ್ತು ಥರ ಆಗತ್ತೆ ಅಂತ ಹೇಳಿ ಈಗಲೇ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದ್ರೂ ಅಪ್ಪಾಜಿ ಎಲ್ಲ ಕಟ್ ಮಾಡಿಟ್ಟಿದ್ರು, ತರಕಾರಿಗಳು ಎಲ್ಲದೂ ರೆಡಿಯಾಗಿತ್ತು, ಜಸ್ಟ್ ಮಾಡಬೇಕಾಗಿರೋದು ಅಷ್ಟೇ. ಇಲ್ಲಿ ನಾನು ಕಂಪ್ಲೀಟ್ ರೆಸಿಪಿ ಏನು ನಾನು ಶೂಟ್ ಮಾಡಿ ತೋರಿಸ್ತಾ ಇಲ್ಲ. ವೆಜಿಟೇಬಲ್ ಬಿರಿಯಾನಿ ಮೋಸ್ಟ್ಲಿ ತೋರಿಸಿಲ್ಲ ನಾನು ಇದು ಯಾವತ್ತೂ. ಆದರೂ ಇವತ್ತು ರೆಸಿಪಿ ಶೂಟ್ ಮಾಡೋ ಅಷ್ಟು ಟೈಮ್ ಇರಲಿಲ್ಲ, ನಾನು ಪ್ರತಿಯೊಂದು ಸೆಟ್ ಮಾಡಿ ಟ್ರೈಪಾಡೆಲ್ಲ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಜಸ್ಟ್ ಹೇಳ್ತಾ ಇದ್ದೀನಿ ಏನೇನು ಮಾಡ್ತಾ ಇದ್ದೀನಿ ಅಂತ. ಮೇ ಬಿ ಇನ್ನು ಯಾವತ್ತಾದರೂ ನಾನು ಮಾಡಿದಾಗ ತೋರಿಸ್ತೀನಿ. ಆದರೆ ಪ್ರಿಪ್ರೇಷನ್ಸ್ ಇವತ್ತಾಗಿದ್ರು ಅದಕ್ಕೆ ಮುಂಚೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ತುಂಬ ದಿನವೇ ಪ್ಲ್ಯಾನ್ ಮಾಡ್ತಿದ್ದೆ. ಅದು ಮಾಡೋಣ ಇದು ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ದೆ ಅಡುಗೆಗೇ. ಆದರೆ ಅಷ್ಟೊಂದೆಲ್ಲ ಈಗ ನಿಂತ್ಕೊಂಡು ನನಗಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ನಮ್ಮಮ್ಮ ಹೆಲ್ಪ್ ಮಾಡ್ತೀನಿ ಅಂತಂದರು, ಆದ್ರೂ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡಿರೋ ಅಡುಗೆ ಪಾಪ ಅವ್ರು ಮತ್ತೆ ಕಲ್ತ್ಕೊಂಡು ಮಾಡೋದು ಕಷ್ಟ ಆಗುತ್ತೆ. ಅವ್ರದ್ದೇ ಮಾಡುವಂಥ ಟ್ರೆಡಿಷ್ನಲ್ ಡಿಶ್ಗಳಾದರೆ ಮಾಡಿಬಿಡ್ತಾರೆ, ಆದರೆ ಹೊಸದಾಗಿ ಅವ್ರು ಕಲ್ತ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನೇ ಮಾಡ್ತೀನಿ, ಅದೊಂದು ನನಗೊಂದು ಖುಷಿ, ನಾನೇ ಮಾಡಿದ್ರೆ ನನ್ನ ಮಗಳು ಬರ್ಡೇ ದಿನ ಅಂತ ಹೇಳಿ ನಾನೇ ಮಾಡ್ತಾಯಿದ್ದೀನಿ. ಸೊ ಅವ್ರು ಏನೇನು ಹೆಲ್ಪ್ ಬೇಕೋ ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ರೈಸ್ ಕುಕ್ಕರೆಲ್ಲ ಉಪಯೋಗಿಸ್ಕೊಂಡು ನಾನು ವೆಜಿಟೇಬಲ್ ಬಿರಿಯಾನಿ ಮಾಡ್ತಾ ಇರೋದು. ಅಡುಗೆ ಎಲ್ಲ ಮಾಡಿ ಆಲ್ಮೋಸ್ಟ್ ರೆಡಿ ಆಗಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆ ಮಾವ ಸಹ ಬಂದರು. ಸೊ ಅವಳು ರೆಡಿ ಆಗಿಬಿಟ್ಟು ಫೋಟೋ ಶೂಟ್ ನಡೀತಿದೆ ಮೇಡಮ್ದು. ಅಬ್ಬಬ್ಬಬ್ಬ, ಈಗಿನ ಕಾಲದ ಮಕ್ಕಳಿಗೆ ನಾವು ಯಾವ ಪೋಸ್ ಕೂಡ ಹೇಳ್ಕೊಡ್ಲೇಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಅವ್ರುಗಳೇ ಮಾಡ್ಕೊಂಡು ಬಿಡ್ತಾರೆ. ಅದು ಎಲ್ಲಿಂದ ಆ ಸ್ಟೈಲು ಆ ಇದು ಎಲ್ಲ ಬರುತ್ತೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಎಲ್ಲ ಕಲ್ತ್ಕೊಂಬಿಡ್ತಾರೆ. ಫೋಟೋಗೆ ನಿಂತ್ಕೊ ಅಂದರೆ ಹೀಗೆ ನಿಂತ್ಕೊಳ್ಳೋದು, ಹಾಗೆ ನಿಂತ್ಕೊಳ್ಳೋದು, ಪೋಸ್ ಮಾಡೋದು, ಅದೆಲ್ಲ ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ ಅವ್ರುಗಳಿಗೆ. ಸೊ ಸಮನ್ವಿ ರೆಡಿಯಾಗಿದ್ಲು, ಇನ್ನು ಕೇಕ್ ಕಟ್ಟೆಲ್ಲ ಆಗಿರಲಿಲ್ಲ, ತುಂಬಾ ಸಮಯ ಆಯಿತು. ಅಷ್ಟರಲ್ಲಿ ನಮ್ಮ ಮನೆ ಹಿಂದ್ಗಡೆ ಮಕ್ಕಳು, ಎರಡು ಪುಟ್ಟ ಮಕ್ಕಳು ಬಂದು ಸಮನ್ವಿಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಹೋಗೋಕ್ಕೆ ಅಂತ ಬಂದಿದ್ದರು.
ಜಾಸ್ತಿ ಹೊತ್ತು ಪಾಪ ಮಕ್ಳು ಇರಲಿಲ್ಲ. ಆ್ಯಂಡ್ ಕೇಕ್ ಕಟ್ ಮಾಡೋದು ಇನ್ನೂ ಸ್ವಲ್ಪ ಜಾಸ್ತಿ ಟೈಮೇ ಆಗ್ತಾಯಿತ್ತು. ಹಾಗಾಗಿ ನಾನು ಕೂಡ ವೇಟ್ ಮಾಡಿ ಅಂತ ಹೇಳಕ್ಕೆ, ಮತ್ತು ಮಕ್ಳಿಗೂ ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದಲ್ಲ. ಸರಿ, ಗಿಫ್ಟ್ ಕೊಟ್ಟು ಅವರು ಅರ್ಜೆಂಟಲ್ಲಿ ಹೊರಟೆ ಹೋದರು. ಆಮೇಲೆ ಮತ್ತೆ ಅವರಿಗೆ ಸ್ವೀಟ್ಸ್ ಕೊಡೋಣ ಅಂತ ಹೇಳಿ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಸಮನ್ವಿ ಎಲ್ಲ ರೆಡಿಯಾಗಿ ಆಟ ಆಡ್ತಿದ್ದಾಳೆ. ನಂದು ಅಡುಗೆ ಎಲ್ಲ ಮುಗೀತು. ಸೊ ಇವತ್ತಿನ ಮೆನು ಏನಂತಂದರೆ, ನಮ್ಮ ಅಪ್ಪಾಜಿ ಕೈಲಿ ಕಾಯಿ ಒಬ್ಬಟ್ಟು ತರಿಸ್ಬಿಟ್ಟಿದ್ದೆ. ಅದ್ರ ಜೊತೆಗೆ ವೆಜಿಟೇಬಲ್ ಬಿರಿಯಾನಿ ಆಗಲೇ ಹೇಳ್ದಂಗೆ, ಜೊತೆಗೆ ಉಂಡೆ ಪಕೋಡ ಅಂತ ನೋಡ್ಕೊಂಡಿದ್ದೆ. ಸೊ ಚೆನ್ನಾಗಿರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡಿದೆ. ಸೂಪರಾಗಿ ಬಂತು, ತುಂಬಾ ರುಚಿಯಾಗಿತ್ತು. ಮನೆಯವ್ರು ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಸೊ ಅಡುಗೆ ರೆಡಿ, ನಾವು ರೆಡಿ, ಸಮನ್ವಿ ಕೂಡ ರೆಡಿ, ಎಲ್ಲರೂ ಬಂದಾಯಿತು. ಜಾನು ಅವ್ರ ಅಣ್ಣ ಒಬ್ಬರು ಬರಬೇಕಾಯ್ತು, ಅವ್ರಿಗೋಸ್ಕರ ವೇಟ್ ಮಾಡ್ತಿದ್ವಿ. ಸ್ವಲ್ಪನೇ ಜನ ಇರೋದು. ಸೊ ಎಲ್ಲರೂ ಬಂದಮೇಲೆ ಕೇಕ್ ಕಟ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಇವತ್ತು ಮತ್ತೊಂದು ಏನಂತಂದರೆ, ಸಮನ್ವಿ ಮಧ್ಯಾಹ್ನ ಮಲಗಿಸಿದ್ರೆ 1 ಅವರ್ ಕೂಡ ಮಲಗಿಲ್ಲ ಅವಳು. ಅವಳಿಗೆ ಎಕ್ಸೈಟ್ಮೆಂಟ್, ಎದ್ದು ಬೇಗ ಇನ್ನೊಂದು ಹೊಸ ಬಟ್ಟೆ ಹಾಕ್ಕೋಬೇಕು, ಕೇಕ್ ಕಟ್ ಮಾಡಬೇಕು, ಮತ್ತು ಗಿಫ್ಟ್ಸ್ ಬಂದಿರುತ್ತೆ, ಗಿಫ್ಟ್ ನೋಡಬೇಕು ಅನ್ನೋದೇ ಅವಳಿಗೊಂದು ದೊಡ್ಡ ಖುಷಿ, ಸಂಭ್ರಮ. ಬೇಗ ಎದ್ಬಿಟ್ಲು. ಎದ್ದು ಅವಾಗ್ಲಿಂದ ಪೀಡಿಸ್ತಿದ್ದಾಳೆ, ಅಮ್ಮ ಕೇಕ್ ಕಟ್ ಮಾಡೋದು ಯಾವಾಗ, ಕೇಕ್ ಕಟ್ ಮಾಡೋದು ಯಾವಾಗ ಅಂತ. ಎಲ್ಲರೂ ಬಂದರು, ಈ ದೊಡ್ಡಪ್ಪ ಬರೋದು ಎಷ್ಟೊತ್ತು ಅಂತ ತುಂಬ ಸಲ ಕೇಳ್ತಾನೆ ಇದ್ಲು ಸಮನ್ವಿ. ಸೊ ಫೈನಲಿ ಪಾಪ ಟ್ರಾಫಿಕಲ್ಲಿ ಅವ್ರುಗಳು ಬರೋಕ್ಕೆ ಟೈಮ್ ಆಗುತ್ತೆ ಆಫೀಸಿಂದ ಎಲ್ಲ. ಸೊ ಹಾಗಾಗಿ ಅವರೊಬ್ಬರಿಗೋಸ್ಕರ ವೇಟ್ ಮಾಡ್ತೀವಿ, ಅವ್ರು ಬಂದ ತಕ್ಷಣ ಕೇಕ್ ಕಟ್ ಶುರು ಮಾಡೋಣ ಅಂತ ಹೇಳಿ. ಅಷ್ಟರಲ್ಲಿ ನಮ್ಮ ಪುಟಾಣಿ ಬಂದಿತ್ತು, ನನ್ನ ತಮ್ಮನ ಮಗು. ಸೊ ಅದ್ರ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಅಷ್ಟಾಗಿ ಗೊತ್ತಾಗಲಿಲ್ಲ, ಬಲೂನ್ಸಲ್ಲಿ ಅದರಲ್ಲಿ ಇದರಲ್ಲಿ ಆಟ ಆಡ್ಕೊಂಡಿದ್ಲು. ಬರ್ಡೇಸ್ ಅಂದರೆ ಅದೊಂದು ಸಂಭ್ರಮ. ಕೇಕ್ ಕಟ್ ಮಾಡೋದು ಸಂಭ್ರಮನೋ ಅಥವಾ ಗಿಫ್ಟ್ ಬಂದಿದೆ ಅನ್ನೋದು ಸಂಭ್ರಮನೋ ಗೊತ್ತಿಲ್ಲ. ನನಗಂತೂ ಈಗ ಕೇಕ್ ಕಟ್ ಮಾಡೋ ಸಂಭ್ರಮ ಅಂತೂ ಹೊಟ್ಟೋಗಿದೆ, ಆದರೆ ಗಿಫ್ಟ್ ಸಂಭ್ರಮ ಅಂತೂ ಇದ್ದೇ ಇದೆ. ನಿಮ್ಮೆಲ್ಲರಿಗೂ ಹೇಗೆ? ಇನ್ನೂ ಕೇಕ್ ಕಟ್ ಮಾಡಬೇಕು ಅನ್ನೋ ಖುಷಿ, ಆ ಸರ್ಪ್ರೈಸ್ ಹೊಟ್ಟಾಗಿದೆ ಅಲ್ಲ. ಫಸ್ಟೆಲ್ಲ ಕೇಕ್ ಕಟ್ ಮಾಡೋದು, ಕೇಕ್ ಸರ್ಪ್ರೈಸಾಗಿ ತರೋದು was a surprise element. But ಈಗ ಪುಟ್ಟ ಮಕ್ಳಿಗೂ ಗೊತ್ತು, ಓ ಕೇಕ್ ಕಟ್ ಮಾಡಿಸ್ತಾರೆ, ಅದರಲ್ಲಿ ಏನು ಹೊಸದಿದೆ, ಅದರಲ್ಲಿ ಏನು ವಿಶೇಷ ಇದೆ ಅನ್ನೋ ಥರ ಆಗ್ಬಿಟ್ಟಿದೆ. ಆದರೆ ನಾವು ಚಿಕ್ಕವರಿದ್ದಾಗಂತೂ ಆ ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇತ್ತು ಅಲ್ವಾ. ಸೊ ಎನಿವೇಸ್, ಈಗ ಮನೇಲಿ ಕೇಕ್ ಕಟ್ ಮಾಡಿದಾಗಂತೂ ನಾವು ತುಂಬ ಪುಟ್ಟ ಕೇಕ್ ತರಿಸಿದ್ವಿ. Because ತುಂಬ ಕೇಕ್ ತರಿಸಿ ಮತ್ತು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಅಷ್ಟೇ ತುಂಬ ಕೇಕ್ ಉಳ್ದೋಗೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಪುಟ್ಟದಾಗಿ ಬರೀ ಮನೆಯವ್ರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತರಿಸ್ಕೊಂಡಿದ್ವಿ ನಾವು. ಸೊ ಫೈನಲಿ ಸಮನ್ವಿ ವೇಟ್ ಮಾಡ್ತಿದ್ದಂಥ ಟೈಮ್ ಬಂತು. ಈ ಗುಂಡು ಪಾಪ ಅಂತ ಇಟ್ಕೊಂಡಿರ್ತಾಳೆ ಆಯಿತಾ, ಇದು ಅವಳ ಫೇವ್ರೆಟ್ ಬೊಂಬೆ ಇದು. ಎಲ್ಲಿ ಹೋದ್ರೂ ಈ ಬೊಂಬೆನ ಜೊತೆಗೆ ತೊಗೊಂಡು ಹೋಗ್ತಾಳೆ. ಸೊ ಕೇಕ್ ಕಟ್ ಮಾಡ್ಬೇಕಾದ್ರು ಅವನೇ ಕೈ ಇಟ್ಕೊಂಡು ಕಟ್ ಮಾಡಬೇಕಂತೆ. ಸೊ ನಾವು ಬೇಡ ಅಂತ ಹೇಳಿದಕ್ಕೆ ಅವಳು ಸ್ವಲ್ಪ ಸಿಟ್ಟು ಬರೋ ಥರ ಆಗೋಯ್ತು. ಹಾಗೆ ಸ್ವಲ್ಪ ಮ್ಯಾನೇಜ್ ಮಾಡಿಬಿಟ್ವಿ, ಇಲ್ಲ ಅಂತಂದರೆ ಮತ್ತೆ ಕೇಕ್ ಕಟ್ ಮಾಡೋ ಟೈಮಲ್ಲಿ ಯಾಕೆ ಅವಳು ಕ್ರ್ಯಾಂಕಿ ಆಗಬೇಕು ಅಂತ ಹೇಳಿ, ಸರಿ ಪರವಾಗಿಲ್ಲ ಗುಂಡೂ ಇಟ್ಕೊಂಡು ಜೊತೆನಲ್ಲೇ ಕೇಕ್ ಕಟ್ ಮಾಡು ಅಂತ ಹೇಳಿ ಫೈನಲಿ ಕೇಕ್ ಕಟ್ಟಿಂಗ್ ಪ್ರೋಗ್ರಾಮು ಮುಗಿಸ್ಬಿಟ್ವಿ. ಮಕ್ಕಳಿಗೆ ಏನೆಲ್ಲ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ ಅಂತಂದರೆ ಆ ಆ ಬೊಂಬೆನ ಅವಳು ಎಷ್ಟು ಅಟ್ಯಾಚ್ಡ್ ಅಂದರೆ ಮಲ್ಕೊಳ್ಬೇಕಾದ್ರೆ ಪಕ್ಕದಲ್ಲೇ ಇಟ್ಕೊಂಡಿರ್ತಾಳೆ, ಎಲ್ಲಿ ಹೋದರೂ ಜೊತೆಗೆ ಕರ್ಕೊಂಡು ಹೋಗ್ತಾಳೆ, ಅದಕ್ಕೆ ಸ್ನಾನ ಮಾಡಿಸ್ತಾಳೆ, ಬೊಟ್ಟು ಎಲ್ಲ ಇಡ್ತಾಳೆ. ಸೊ ಒಂದು ಅಟ್ಯಾಚ್ಮೆಂಟ್ ಅವಳಿಗೂ ಕೂಡ. ಸೊ ಹಾಗಾಗಿ it's okay, ಅವಳ ದಿನ ಇವತ್ತು. ಸೊ ಅವಳಿಗೆ ಇಷ್ಟ ಇಲ್ದಿರೋದು ಏನೂ ಮಾಡೋದು ಬೇಡ ಅಂತ ಹೇಳಿ ಪರವಾಗಿಲ್ಲ ಅದನ್ನೇ ಇಟ್ಕೊಂಡು ಕೇಕ್ ಕಟ್ ಮಾಡಿಸು ಅಂತ ಹೇಳಿ ಜೊತೆಲೇ ಮಾಡಿಸಿದ್ದು. ಸೊ ಅವಳಿಗೂ ಕೂಡ ಕೇಕ್ ತುಂಬ ಇಷ್ಟ ಆಯಿತು. ಅವಳು ಯೂಶ್ವಲಿ ಕೇಕ್ ಅಷ್ಟು ಇಷ್ಟ ಆಗಲ್ಲ, ಕೇಕ್ ಮೇಲೆ ಆ ಚಾಕ್ಲೇಟ್ಸ್ ಇಟ್ಟಿರ್ತಾರಲ್ಲ ಅದು ಮಾತ್ರ ಇಷ್ಟ ಆಗುತ್ತೆ. ಬಟ್ ಈ ಸಲ ಕೇಕ್ ಕಟ್ ಮಾಡಿದ ತಕ್ಷಣ ತಿನ್ನಿಸ್ಕೊಂಡು ತಿಂದ್ಬಿಟ್ಲು. ಸೊ ಅದೊಂದು ಸ್ವಲ್ಪ ಖುಷಿ ಆಯಿತು ನಮಗೆ. ಆ್ಯಂಡ್ ಈಗ ಮೋಸ್ಟ್ ಅವೈಟೆಡ್ ಅವಳಿಗೆ ಗಿಫ್ಟಿಂಗ್ ಟೈಮು. ಸೊ ವೆಯ್ಟ್ ಮಾಡ್ತಿದ್ದಾಳೆ, ಕೇಕೆಲ್ಲ ಕಟ್ ಮಾಡೈತೆ, ಇವಾಗ ಇಂಟ್ರೆಸ್ಟ್ ಇಲ್ಲ ಅವಳಿಗೆ. ಯಾರಾದರೂ ತಿನ್ಸೋಕೆ ಬಂದರು ಅಥವಾ ಅವಳೇ ತಿನ್ಸೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ನಾವು ಕಟ್ ಮಾಡಿ ಕೊಟ್ಬಿಡ್ತೀವಿ, ನೀನು ಕ್ಯಾರಿ ಆನ್ ಗಿಫ್ಟ್ಸ್ ತಗೋ ಅಂತ ಹೇಳಿ ಗಿಫ್ಟ್ಸ್ ತಗೊಳ್ತಾ ಇದ್ದಾಳೆ ಇವಾಗ ಅವಳು. ನಮ್ಮ ಅಪ್ಪಾಜಿ ಅವಳಿಗೆ ಟ್ರೈನ್ ಸೆಟ್ ಕೊಡಬೇಕು ಅಂತ ತುಂಬ ದಿವಸದಿಂದ ಇಷ್ಟ ಆಯಿತು. ಸೊ ಅವಳಿಗೆ ಟ್ರೈನ್ ಸೆಟ್ ಕೊಟ್ಟರು, ನಮ್ಮ ಅತ್ತೆ ಮಾವ ಡ್ರೆಸ್ ಕೊಟ್ಟರು. ಮತ್ತು ಇದು ಜಾನು ಅವರ ಅಣ್ಣ, ನೀವು ಬಹುಶಃ ನೋಡಿರ್ಲಿಕ್ಕಿಲ್ಲ ಯಾವುದೇ ವೀಡಿಯೋಸಲ್ಲೂ. ಸೊ ಇದು ಜಾನು ಅವರ ಅಣ್ಣ, ಅವರು ಅವಳಿಗೆ ಜೀಪ್ ಕೇಳ್ತಿದ್ಲು ಅಂತ ಹೇಳಿ ಒಂದು ಪುಟ್ಟ ಜೀಪ್ ತಂದು ಕೊಟ್ಟರು. ಅದಾದಮೇಲೆ ಇದು ಆ್ಯಕ್ಚುಲಿ ಅವ್ರ ಅಜ್ಜಿ ಗಿಫ್ಟ್ ಇದು ಸಮನ್ವಿಗೆ ಅಂತ ಹೇಳಿ ಬೆಳ್ಳಿ ತಟ್ಟೆ ತಂದು ಕೊಟ್ಟಿದ್ದಾರೆ ಊಟ ಮಾಡೋಕ್ಕೆ ಅಂತ ಹೇಳಿ. ಅಜ್ಜಿ ಅಂದ್ರೆಲ್ಲ ಅದೇ ಥರ ಅಲ್ವಾ, ಸ್ವಲ್ಪ ಮಕ್ಕಳು ಊಟ ತಿಂಡಿ ಆಟ ಪಾಠ, ಊಟ ತಿಂಡಿ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ. ತಾತಂದ್ರಿಗೆ ಅಂತಂದರೆ ಅವ್ರ ಆಟ ಪಾಠ, ಅವ್ರ ಆಟ ಆಡೋದ್ರಲ್ಲಿ ಏನು ಖುಷಿ ಪಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಸೊ ಎಲ್ಲರ ಹತ್ರನೂ ಗಿಫ್ಟ್ ತೊಗೊಂಡ್ಲು. ಫೈನಲಿ ಅವ್ರ ಅತ್ತೆ ಮಾವ ಇನ್ನೂ ಕೊಟ್ಟಿರಲಿಲ್ಲ. ಸೊ ಅದೊಂದು ಲಾಸ್ಟ್ ಬಾ ತೊಗೊಂಬಿಡು, ಆಮೇಲೆಲ್ಲ ಓಪನ್ ಮಾಡುವಂತೆ ಅಂತ ಹೇಳಿ ಫೈನಲಿ ಅವ್ರ ಹತ್ರ ಗಿಫ್ಟ್ ತೊಗೊಂಡು ಬಂದ ತಕ್ಷಣ ಎಲ್ಲರೂ ಕೇಕ್ ತಿಂತಿದ್ರೆ ಒಂದು 2 ನಿಮಿಷ ವೇಟ್ ಮಾಡು ಆಮೇಲೆ ಓಪನ್ ಮಾಡು ಅಂದರೆ ಹ್ಞೂ ಬಿಡ್ತಾನೆ ಇಲ್ಲ ಅವಳು ಯಾರಿಗೂ. ಮೊದಲು ಗಿಫ್ಟ್ಸ್ ಓಪನ್ ಮಾಡಿಬಿಡ್ಬೇಕು ಅವಳು, ಅದೇ ಅವಳ ಮೇನ್ ಉದ್ದೇಶ. ಸೊ ಹಾಗಾಗಿ ಮೊದಲು ಟ್ರೈನ್ ಓಪನ್ ಮಾಡೋಣ ತಾತ ಅಂತಂದರು. ತಡಿ ಇದು ಫಸ್ಟ್ ಏನಿದೆ ಪುಟ್ಟ ಗಿಫ್ಟಿಂದ ಶುರು ಮಾಡೋಣ ಅಂತ ಹೇಳಿ ಸಿಲ್ವರ್ ಪ್ಲೇಟ್ ಫಸ್ಟ್ ಓಪನ್ ಮಾಡಿ ನೋಡಿದ್ಲು. ಅದೇನಷ್ಟು ಇಂಟ್ರೆಸ್ಟ್ ಇಲ್ಲ ಅವಳಿಗೆ. ಸರಿ ಆಯಿತು ಅಂತ ಎತ್ತು ಸೈಡ್ಗೆ ಇಟ್ಬಿಟ್ಲು. ಅವಳಿಗೇನು ಗೊತ್ತಾಗುತ್ತೆ ಬೆಳ್ಳಿ ತಟ್ಟೆನೋ ಸ್ಟೀಲ್ ತಟ್ಟೆನೋ, it doesn't matter. ಅವಳು ಆಟ ಆಡೋಕ್ಕೆ ಏನು ಬೇಕೋ ಅದನ್ನು ಫಸ್ಟ್ ನೋಡ್ಕೋತಾ ಇದ್ದಾಳೆ. ಟ್ರೈನ್ ಓಪನ್ ಮಾಡಿ ತಾತ, ಟ್ರೈನ್ ಓಪನ್ ಮಾಡಿ ತಾತ ಅಂತ ಕೂರಿಸ್ಕೊಂಬಿಟ್ಟಿದ್ದಾಳೆ. ಆ್ಯಂಡ್ ಅವಳಿಗೆ ಗೊತ್ತು ಎಲ್ಲ ಹೇಳಿದ ಮಾತು ಕೇಳೋದು ಅವ್ರ ಅಜ್ಜಿ ತಾತನೇ ಅಂತ ಹೇಳಿ. ಸೊ ಎಲ್ಲರೂ ಕೂತ್ಕೊಂಡು ಟ್ರೈನ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಟ್ರೈನ್ ಸೆಟ್ಟು ಸ್ವಲ್ಪ ಅರೇಂಜ್ ಮಾಡಬೇಕು, ಹಾಗಾಗಿ ಎಲ್ಲರೂ ಕೂತ್ಕೊಂಡು ಅರೇಂಜ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಬೇರೆ ಗಿಫ್ಟ್ಸ್ ಏನೇನು ಬಂದಿದೆ ಎಲ್ಲ ತೆಗೆದು ನೋಡ್ಬಿಡೋಣ ಅಂಥೇಳಿ ಅದೆಲ್ಲ ಬೇಗ ಬೇಗ ನೋಡ್ಕೊಂಬಿಡ್ತಿದ್ದಾಳೆ. ಇವಾಗ ಮೇನ್ ಕಾನ್ಸಂಟ್ರೇಷನ್ ಅವಳದು ಟ್ರೈನ್ ಸೆಟ್ಟು, ಅದು ಹೇಗೆ ಹೋಗುತ್ತೆ ಅದು ನೋಡ್ಬಿಡ್ಬೇಕು, ಅದರಲ್ಲಿ ಆಟ ಆಡ್ಬಿಡ್ಬೇಕು ಅಂತ ಹೇಳಿ. ನಮ್ಮ ಅತ್ತೆ ಕೂಡ ಡ್ರೆಸ್ ತಂದು ಕೊಟ್ಟಿದ್ರು ಅವಳಿಗೆ. ಅವಳಿಗೆ ತುಂಬ ಇಷ್ಟ ಈ ಥರ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ತಂದುಬಿಟ್ಟಿದ್ದಾರೆ ಅಂತ ಖುಷಿ ಅವಳಿಗೆ. ಪ್ಯಾಂಟ್ ಎಲ್ಲ ನೋಡ್ಬಿಟ್ಟು ಓ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಅಂತ ಹೇಳಿ ಇಟ್ಬಿಟ್ಲು. ಫೈನಲಿ ಅವ್ರ ಅತ್ತೆ ಮಾವ ತಂದಿರೋ ಗಿಫ್ಟ್ಸ್ ಓಪನ್ ಮಾಡ್ತಿದ್ದಾರೆ. ಅವ್ರು ಅವಳಿಗೆ ಮೇಕಪ್ ಸೆಟ್ ತಂದು ಕೊಟ್ಬಿಟ್ಟಿದ್ರೆ. ಏನು ಸಂಭ್ರಮ ಅವಳಿಗೆ, ಮೇಕಪ್ ಸೆಟ್ಟು ಹಿಂಗಿರತ್ತೆ ಹಂಗಿರತ್ತೆ ಅಂತ ಹೇಳಿ ಅದರಲ್ಲೂ ಆಟಾಡಿ ಅವ್ರ ಮಾವಂಗೆ ಕೊಟ್ಬಿಟ್ಲು, ಅದೆಲ್ಲ ಸ್ವಲ್ಪ ಜೋಡಿಸ್ಕೊಡು ಅಂತ ಹೇಳಿ. ಸೊ ಈಗ ಮೇಕಪ್ ಸೆಟ್ಟು ಟ್ರೈನ್ ಸೆಟ್ಟು ಎರಡೂ ಜೋಡಿಸ್ತಾ ಕೂತಿದ್ದಾರೆ ಎಲ್ರೂ. ಎಷ್ಟು ಚೆನ್ನಾಗಿರುತ್ತಲ್ವ. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗಲೂ ಟ್ರೈನ್ ಸೆಟ್ ಇರೋದು, ಆದರೆ ಈ ಥರ ಇರಲಿಲ್ಲ, ಬೇರೆ ಥರ ಟ್ರ್ಯಾಕ್ ಎಲ್ಲ ನಾವೇ ಆರಾಮಾಗಿ ಜೋಡಿಸ್ಕೊಂಬಿಡ್ತಾ ಇದ್ವಿ. ಬಟ್ ಇವಾಗ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ ಟ್ರೈನ್ ಸೆಟ್ಟು, ಆ ಜೋಡಿಸೋದು ಮತ್ತು ಎಕ್ಸ್ಟ್ರಾ ಏನೇನೇನೇನೋ ಕೊಟ್ಟಿದ್ದಾರೆ. ಬಟ್ ನಮಗೆ ಸಿಂಪಲ್ ಆಗಿತ್ತು ಟ್ರೈನ್ ಸೆಟ್ಟು, ಚೆನ್ನಾಗಿರೋದು, ಒಂದು 4-5 ಬೋಗಿಗಳಿರೋದು.
I still remember, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಇನ್ನೂ ಇಟ್ಟಿದ್ದಾರೆ, ನಾನು ನನ್ನ ತಮ್ಮ ಆಡ್ತಿದ್ದಂಥ ಟ್ರೈನ್ ಸೆಟ್ ಎಲ್ಲನೂ. ಆ್ಯಂಡ್ ಮೇಕಪ್ ಸೆಟ್ ಅಂತೂ ಅವಾಗೆಲ್ಲ ನಮ್ಗೆ ಇರ್ತಾನೆ ಇರಲಿಲ್ಲ. ಈಗಿನ ಮಕ್ಕಳಿಗೆ ಇರೋ ಅಷ್ಟು ಟಾಯ್ಸ್ಗಳ ಆಪ್ಷನ್ ಆಗಿರಬಹುದು ಅಥವಾ ಎಲ್ಲದರಲ್ಲೂ ಬಟ್ಟೆಗಳ ಆಪ್ಷನ್ ಆಗಿರ್ಬೋದು, 100% ನಮ್ಮ ಕಾಲದಲ್ಲಿ ಅಷ್ಟು ಇರಲೇ ಇರಲಿಲ್ಲ. But we were so happy with what we had ಅಂತ ಅನಿಸುತ್ತೆ. ಈಗೇನಾಗಿದೆ, ಅತಿಯಾದ ಆಪ್ಷನ್ಸು ಅಥವಾ ಅತಿಯಾದ ಇದರಿಂದ ಮಕ್ಕಳಿಗೆ ಯಾವ್ದ್ರದ್ದು ಬೆಲೆ ಗೊತ್ತಾಗ್ತಿಲ್ವೋ ಅಥವಾ ಬೆಲೆ ಕಮ್ಮಿ ಆಗಿದೆಯೋ ಅಂತ ಅನಿಸ್ತಾ ಇದೆ ನನಗೇನೋ ಹಾಗೆ ಅನಿಸುತ್ತೆ. Because too much of options, too much of ಇದು ತೋರಿಸ್ಬಿಟ್ರೆ ಮಕ್ಕಳಿಗೆ ಆ ಎಕ್ಸೈಟ್ಮೆಂಟ್ ಆಗಿರ್ಬೋದು ಅಥವಾ ಅದೊಂದು ಕ್ಯೂರಿಯಾಸಿಟಿನೋ ಅಥವಾ ಅದೊಂದು ಖುಷಿ ಎಲ್ಲ ಕಮ್ಮಿ ಆಗಿಬಿಡತ್ತೆ. ಇದೇನಾ, ಇದು ನಾನು ನೋಡಿದ್ದೀನಿ ಅನ್ನೋ ಥರ ಆಗ್ಬಿಡತ್ತೆ ಅವ್ರಿಗೆಲ್ಲ ಅದು ಅಂತ ಅನ್ಸುತ್ತೆ ನನಗೆ. ಬಟ್ what ever, ಅಂದರೂ ಒಂಥರ ಖುಷಿ ಅಂತಲೂ ಅನಿಸುತ್ತೆ. Because ನಾವು ನೋಡ್ದಿರೋ ಆಟ ಸಾಮಾನುಗಳು ಇದೆಲ್ಲನೂ ನಮ್ಮ ಮಕ್ಕಳು ನೋಡ್ತಾ ಇದ್ದಾರೆ. ಅದು ಅವ್ರಿಗೆ ಖುಷಿ ಆಗುತ್ತೋ ಇಲ್ವೋ, ನಮಗಂತೂ ಸಿಕ್ಕಾಪಟ್ಟೆ ಖುಷಿ, ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇದೆ. ಸೊ ಫೈನಲಿ ಎಲ್ಲರೂ ಸೇರಿಕೊಂಡು ಟ್ರೈನ್ ಸೆಟ್ನೆಲ್ಲ ಅರೇಂಜ್ ಮಾಡಿ ಆಯಿತು, ಮೇಕಪ್ ಸೆಟ್ನೂ ಅರೇಂಜ್ ಮಾಡಿ ಕೊಟ್ಟಾಯಿತು. ಅವಳಿಗಂತೂ ಫುಲ್ಲು ಖುಷಿ, ಅಪ್ಪ ಎಲ್ಲ ಚೆನ್ನಾಗಿದೆ, ಖುಷಿಯಾಗಿದೆ, ಗಿಫ್ಟ್ಸ್ ಎಲ್ಲ ಚೆನ್ನಾಗಿದೆ ಅಂತ ಎಲ್ಲರಿಗೂ thank you thank you ಹೇಳ್ತಾನೆ ಇದ್ಲು. So cake cutting, gift opening, Samanvi ಖುಷಿ ಎಲ್ಲ ಮುಗೀತು. ಫೈನಲಿ ಡಿನ್ನರ್ ಟೈಮು. ಸರಿ, ಹೇಗಾಗಿದೆ ವೆಜಿಟೇಬಲ್ ಬಿರಿಯಾನಿ ಅಂತ ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು, ಉದುರುದ್ರಾಗಿ ಚೆನ್ನಾಗಾಗಿತ್ತು, ರುಚಿ ಕೂಡ ತುಂಬ ಚೆನ್ನಾಗಿತ್ತು. ಸರಿ, ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀವಿ. ಆಗಲೇ ಹೇಳ್ದಂಗೆ ನಮ್ಮ ಅಪ್ಪಾಜಿಗೆ ಕಾಯಿ ಹೋಳಿಗೆ ತಗೊಂಬರಕ್ಕೆ ಹೇಳಿದ್ವಿ. ಸೊ ಅದೇ ಸ್ವೀಟ್ ಆಯಿತು. ನಾನು ಆ್ಯಕ್ಚುಲಿ ಪಾಯಸನೋ ಇಲ್ಲ ಕ್ಯಾರೆಟ್ ಹಲ್ವಾನೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತೆ ನಿಂತ್ಕೊಂಡು ಯಾಕೆ ಸುಮ್ಮನೆ ಸ್ಟ್ರೈನ್ ಮಾಡ್ಕೊಳ್ತೀಯಾ, ಹೋಳಿಗೆ ತಂದುಬಿಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸ್ವೀಟ್ ಹೋಳಿಗೆ ಆಯಿತು, ಪಕೋಡ ಜೊತೆಗೆ ವೆಜಿಟೇಬಲ್ ಬಿರಿಯಾನಿ ಜೊತೆಗೆ ಮತ್ತೊಂದು ಸ್ಟಾರ್ಟರ್ ಕೂಡ ಇರಲಿ ಅಂತ ಹೇಳಿ ಗೋಬಿ ಮಂಚೂರಿ ತರಿಸ್ಬಿಟ್ಟಿದ್ದೆ ನಾನು ಹೋಟೆಲಿಂದ. ಕಮ್ಮಿ ಆಯ್ತೇನೋ ಐಟಮ್ಸ್ ಅಂತ ಅನ್ನಿಸ್ತು ನನಗೇನೆ, ಹಾಗಾಗಿ ಗೋಬಿ ಮಂಚೂರಿ ತರಿಸ್ಬಿಟ್ಟಿದ್ದೆ. ಸೊ ಇಷ್ಟನ್ನು ಪ್ಲೇಟ್ಗೆ ಹಾಕಿ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀವಿ, ನಾನು, ನಮ್ಮಮ್ಮ, ನಮ್ಮ ಅಪ್ಪಾಜಿ ಎಲ್ಲರೂ ಅಷ್ಟೇ. ಸೊ ಹೀಗಿತ್ತು ನಮ್ಮ ಸಮನ್ವಿ ಪುಟಾಣಿಯ ಬರ್ಡೇ ಸೆಲೆಬ್ರೇಷನ್ಸು, ಅವಳ ಸಂಭ್ರಮ, ಅವಳ ಗಿಫ್ಟ್ಸ್, ಕೇಕ್ ಕಟ್ಟಿಂಗ್. ಸೊ ಇಡೀ ದಿನ ಅವಳಿಗೂ ಖುಷಿ ಖುಷಿಯಾಗಿತ್ತು, ನಮಗೂ ತುಂಬಾ ಖುಷಿಯಾಗಿತ್ತು. ಒಟ್ಟಾರೆಯಾಗಿ ಇವತ್ತು ಇಡೀ ದಿನ ಹೇಗೆ ಹೋಯ್ತು ಅಂತ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಾಯಿತು ಅವಳ ಬರ್ಡೇ. ಅಷ್ಟೇ, ಒಟ್ಟಾರೆಯಾಗಿ ಹೀಗಿತ್ತು ಇಡೀ ದಿನ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ, ನಮ್ಮ ಪುಟಾಣಿಯ ಬರ್ಡೇ ಸೆಲೆಬ್ರೇಷನ್ಸು, ಅವಳ ಖುಷಿ, ಅವಳ ಸಂಭ್ರಮ, ಅವಳ ಡ್ರೆಸ್, ಗಿಫ್ಟ್ಸ್ ಎಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ವಿಡಿಯೋನೂ ಸಹ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನ್ನಿಸ್ತು ಅಂತ. ಸರಿ, ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. Okay, until then take care, bye.